ಸನಾ,
ಬಂದೆ ಅತ್ತೆ.
ಹೋಗ್ ಬರ್ತೀನಿ ಕಣಮ್ಮ, ಮನೆ ಕಡೆ ಹುಷಾರು, ಲಾಕ್ ಮಾಡ್ಕೊಂಡಿರು, ಬರ್ತೀನಿ.
ಸರಿ ಆಯ್ತು ಅತ್ತೆ, ಬೇಗ ಬಂದ್ಬಿಡಿ ಅತ್ತೆ. ನೀವಿಲ್ಲ ಅಂದ್ರೆ ಮನೇಲಿ ಬೋರ್ ಅನ್ಸುತ್ತೆ ಅತ್ತೆ ನಂಗೆ. ಬೇಗ ಬಂದ್ಬಿಡಿ.
ಸರಿಮ್ಮ, ಆಯ್ತು.
ಅಬ್ಬಾ, ಹೋದ್ರು. ಇವಾಗಲೇ ಮನೆ ಎಷ್ಟು ಶಾಂತವಾಗಿದೆ. ಇವತ್ತು ಒಂದಿನ ಆದ್ರೂ ಇವ್ರ ಕಾಟ ತಪ್ತಲ್ಲ. ಅಮ್ಮಯ್ಯ, ಎಷ್ಟು ದಿನ ಆಗಿತ್ತು ಹಿಂಗೆ ಆರಾಮಾಗಿ ಕುತ್ಕೊಂಡು.
ಅಪ್ಪ, ಈ ಬೇಕ ಅಡ್ಡ ಬಂದಿದ್ದಕ್ಕೂ ನನಗೆ ಬಸ್ ಮಿಸ್ ಆಗಿದ್ದಕ್ಕೂ ಎರಡೂ ಒಂದೇ ಆಗೋಯ್ತು. ಬೇಕ ಅಡ್ಡ ಬಂದಾಗಲೇ ಅಂದ್ಕೊಂಡೆ ನಾನು ಅಭಿಷೇಕನೇ ಅಂತ. ನಾಳೆವರೆಗೂ ಕಾಯ್ಬೇಕಾ? ನಾಳೆವರೆಗೂ ಬಸ್ ಇಲ್ಲ ನನ್ನ ಮಗಳು ಮನೆಗೆ. ಇವತ್ತು ನನ್ನ ಟೈಮೇ ಸರಿ ಇಲ್ಲ. ಎಲ್ಲೋದ್ಲು ಇವಳು? ಬಾಗ್ಲೇ ತೆಗಿತಲ್ವಲ್ಲ. ಸಾನಾ, ಎಲ್ಲೋ ಐತಿ ಹುಡುಗಿ? ಎಲ್ಲಾರ ಬೀಗಿಗೆ ಹಾಕೊಂಡು ಹೋಗಿದ್ದಾಳ? ನಾನು ಇಲ್ಲ ಅಂದಿದ ತಕ್ಷಣನೇ ಬೀಗ ಹಾಕೊಂಡೆಲ್ಲ ಹೋಗೋಳಲ್ಲ ಇವಳು. ಬರ್ಲಿ, ಐತಿ ಇವಳಿಗೆ ಆಚಾರ.
ಅಬ್ಬಾ, ಎಷ್ಟು ಮಜವಾಗಿತ್ತು ಇವತ್ತಂದ್ರೆ. ಡೋರ್ ನಾನು ಹಾಕೊಂಬಂದಿದ್ನಲ್ಲ, ಯಾರು ತೆಗ್ದ್ರು? ಆ ಅತ್ತೆ, ಅಯ್ಯಯ್ಯೋ, ಮುಗೀತು ನನ್ನ ಕತೆ, ಆಗೋದೆ ನಾನು ಇವತ್ತು. ಅಯ್ಯೋ.
ನಿಂತ್ಕೋ ಅಲ್ಲೇ. ಎಲ್ಲೋಗಿದೆ ಇಷ್ಟೊತ್ತು ನೀನು?
ಅತ್ತೆ, ಅದು ಅದು
ಅದೇನದು ಬೆಬ್ಬೆ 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 ಅಂತಿದ್ಯಲ್ಲ, ಎಲ್ಲಿ ಹೋಗಿದ್ದೆ ಅಂತ ನಾನು ಕೇಳ್ತಿರೋದು ನಿನಗೆ.
ಅತ್ತೆ, ಅದೇನಾಯ್ತಂದ್ರೆ ನನ್ನ ಫ್ರೆಂಡ್ ಮೀನಾ ಇದ್ದಾಳಲ್ಲ ಅತ್ತೆ, ಮೀನಾ ಅವ್ರ ಅಮ್ಮಂಗೆ ಸಡನ್ನಾಗಿ ಹುಷಾರ್ ತಪ್ಪೋಯ್ತು ಅತ್ತೆ. ಪ್ರಜ್ಞೆನೇ ಇರಲಿಲ್ಲ ಅತ್ತೆ. ಅದಕ್ಕೆ ಅವ್ರ ಮನೆಯವ್ರು ಬೇರೆ ಯಾರೂ ಇರಲಿಲ್ಲ. ಅದಕ್ಕೆ ಫೋನ್ ಮಾಡಿ ಬಾ ಅಂದ್ಲು ಅತ್ತೆ. ಅದಕ್ಕೆ ಅವ್ರ ಅಮ್ಮನ ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡಕ್ಕೆ ಅಂತ ಹೋಗಿದ್ದೆ ಅತ್ತೆ.
ಹೌದೇನಮ್ಮ? ಇವಾಗ ಹೆಂಗಿದಾರಮ್ಮ? ಹುಷಾರಾಗಿದ್ದಾರ ಇವಾಗ?
ಯಾವ್ದಪ್ಪ ಅದಾ, ಇವಾಗ ಪರವಾಗಿಲ್ಲ ಅತ್ತೆ, ಇವಾಗ ಸ್ವಲ್ಪ ಆರಾಮಾಗಿದ್ದಾರೆ.
ಸರಿ ಆಯ್ತು, ಹೋಗಿ ಒಳಗಡೆ ಹೋಗಿ ನೀನು ಬಟ್ಟೆ ಚೇಂಜ್ ಮಾಡ್ಕೊ ಹೋಗಿ ಫಸ್ಟ್ ಹೋಗಿ. ಯಾಕೋ ಇವಳು ಮಾತಿನ ಮೇಲೆ ನನ್ನ ನಂಬಿಕೆನೇ ಬರ್ತಾ ಇಲ್ವಲ್ಲ ನೋಡ.
ಯಾರು ಫೋನ್ ಮಾಡ್ತಿರೋದು?
ಓ, ಇವಳು ಯಾಕಪ್ಪ ಮಾಡಿದ್ಲು ಇವಾಗ?
ಯಾರ್ದಮ್ಮ ಫೋನು? ಮೀನಾನಾ? ಕೊಡಿಲ್ ಕೊಡಿಲ್ ಫಸ್ಟು, ಅವರಮ್ಮ ಹೆಂಗಿದ್ದಾರೆ ಕೇಳ್ತೀನಿ. ಲೌಡ್ ಸ್ಪೀಕರ್ ಹಾಕ್ತೀನಿ, ಮಾತಾಡು.
ಹಲೋ, ಹೇಳು ಮೀನಾ. ಹಲೋ ಸಾನಾ, ಹೋದ ಮನೆಗೆ? ನಾನು ಜಸ್ಟ್ ಇವಾಗ ಬಂದೆ. ಸೂಪರಾಗಿತ್ತಲ್ವಾ ಇವತ್ತು ಪಾರ್ಟಿಲಿ? ಎಲ್ಲ ಎಷ್ಟು ಎಂಜಾಯ್ ಮಾಡಿದ್ವಿ. ಎಷ್ಟೊಂದು ದಿನ ಆಗೋಗ್ಬಿಟ್ಟಿತ್ತಲ್ವಾ ಈ ಥರ ಸಿಕ್ಕಿ. ಏ, ನಿಮ್ಮ ಅತ್ತೆನ ಅವಾಗವಾಗ ಹಂಗೆ ಮಗಳ ಮನೆಗೆ ಓಡಿಸ್ತಾ ಇರು. ಅವಾಗವಾಗ ಇದೇ ಥರ ಸಿಕ್ಕಿ ಎಂಜಾಯ್ ಮಾಡ್ಕೊಂಡು ಪಾರ್ಟಿ ಮಾಡ್ಕೊತಾ ಇರೋಣ ನಾವು, ಸರಿನಾ? ಸರಿ ಕಣೆ, ಇಡ್ತೀನಿ.
Atte Sose ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ,
ಹಾಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ,
ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ.
ಹಾಗೆ ಪಕ್ಕ ಇರೋ ಬೆಲ್ಲೈಕನ್ ಕೂಡ ಒತ್ತಿ.